ಸ್ವಲ್ಪ ಟೇಸ್ಟ್ ನೋಡು, ನಂಗೆ ಯಾಕೋ ಇಷ್ಟ ಆಗಿಲ್ಲ, ಒಂಥರ ಇದೆ. ಜ್ಯೂಸ್ ಕುಡ್ದು. ಸೊ ಹೇ ಫ್ಯಾಮ್, ಎಲ್ರಿಗೂ ಜಟಾಯು ವ್ಲಾಗ್ಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇವತ್ತು ನೋಡಿದ್ರೆ ನಾನು ಮತ್ತೆ ದಿಲೀಪ್ ಅವರು ಮಾರ್ತಳ್ಳಿದಲ್ಲಿರೋ ಎ ಬಿಸ್ ಎ ಬಿಸ್ ಅಂದ್ರೆ absolutebarbecue ಬಂದಿದ್ದೀವಿ. ಸೊ ಆಲ್ರೆಡಿ ಬಂದಿವಿ ಬಂದಿದ್ದೀವಿ ಒಂದ್ಸಲ ಟ್ರೈ ಮಾಡೋಣ ಅಂತ. ಈ ನಡುವೆ ಜಿಮ್ ಮಾಡಿ ತುಂಬಾನೇ ಡಯಟ್ ಮಾಡ್ಬಿಟ್ಟಿದ್ದೀರಿ, ಸ್ವಲ್ಪ ಚೀಟ್ ಡೇ ಇರ್ಲಿ ಅಂದ್ಬಿಟ್ಟು. And I am really sorry, ತುಂಬಾ ದಿನ ಆಯ್ತು ವ್ಲಾಗ್ ಬಂದ್ಬಿಟ್ಟು. ಸೊ ಕೆಲ್ಸದಲ್ಲಿ ತುಂಬಾ ಬ್ಯುಸಿ ಇರೋದ್ರಿಂದ ವ್ಲಾಗ್ ಬರೋದಕ್ಕೆ ಲೇಟ್ ಆಗ್ತಾ ಇದೆ. ಅಂಡ್ ನಾನು ಹೇಮಂತ್ ಶೆಟ್ಟಿ ಬ್ಲಾಗ್ಸ್ ಅವ್ರಿಗೆ thanks ಹೇಳೋದಕ್ಕೆ ತುಂಬಾನೇ ಇಷ್ಟಪಡ್ತೀನಿ. ಯಾಕೆ ಅಂದ್ರೆ ಲಾಸ್ಟ್ ಟೈಮ್ ಅವ್ರ ವಿಡಿಯೋದಲ್ಲಿ ನನ್ನ ಮೆನ್ಷನ್ ಮಾಡಿ ನನ್ನ ಆ ನಾನು ಮಾತಾಡಿದ್ದೀನಿ ಅವ್ರ ವ್ಲಾಗ್ ಅಲ್ಲಿ. ಸೊ ಫ್ಯಾಮ್, ನಾವು ಟೇಬಲ್ ಬುಕ್ ಮಾಡಿದ್ವಿ ಒಂದು ಒಂದೂವರೆ ಹಿಂಗ್ ಬೇಕು ಅಂತ. ಬಟ್ ಇವತ್ತು ಬುಧವಾರ, ಇವತ್ತುನು ಎಷ್ಟು ಜನ ಇಲ್ಲಿ ತುಂಬೋಗ್ಬಿಟ್ಟಿದ್ದಾರೆ, ತೋರಿಸ್ತೀನಿ ಅದನ್ನು. ಅಂಡ್ ಎರಡೂವರೆಗೆ ಹೇಳಿದ್ವು ಹೇಳಿದ್ರು ನಮ್ಗೆ. ನಾವ್ ಎರಡೂವರೆ ಆಯ್ತು ಇಲ್ಲಿ ಬಂದಿದೀವಿ. ಆದ್ರೂ ಇಲ್ಲಿ ತುಂಬಾ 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 ರಶ್ ಇದೆ ವೀಕ್ ಡೇಸ್ ಅಲ್ಲೂ ಕೂಡ ಗುರು. ಸುತ್ತಮುತ್ತ ಬರೀ ಕಂಪನೀಸೇ ಇರೋದ್ರಿಂದ ಬರೀ ಆ ಸ್ಟಾಫ್ಗಳೇ ಇರ್ತಾರೆ ಇಲ್ಲಿ ಕಂಪನಿದಲ್ಲಿ ಕೆಲಸ ಮಾಡೋರು. ಸೊ ಬನ್ನಿ ಒಳಗಡೆ ಸುಮ್ನೆ ಹಂಗೆ ಒಂದ್ ರೌಂಡ್ ಹೋಗ್ಬಿಟ್ಟು ಹಂಗೆ ತೋರಿಸ್ತೀನಿ ನಿಮ್ಗೆ. ದಿಲೀಪ್ ಒಳಗಡೆನೆ ಕಾಯ್ತಾ ಇದ್ದಾರೆ ನನ್ನಿಂದ. ಅಂಡ್ ಇವ್ರ ಹತ್ರ ನಾನು ಪರ್ಮಿಷನ್ ಕೇಳಿದ್ದೀನಿ, ನಿಮ್ಮ ಸ್ಟಾಫ್ಗಳೆಲ್ಲ ಯಾರನ್ನೂ ತೋರ್ಸೋದಿಲ್ಲ, ಬರೀ ಫುಡ್ ನ ಮತ್ತೆ ನನ್ನನ್ ಮಾತ್ರ ನಾನು ಶೂಟ್ ಮಾಡ್ಕೊಂತೀನಿ ಅಂಡ್ I M YouTuber ಅಂತ. ಸರ್ ಇವತ್ ಬೇಡ ಆಗೋದಿಲ್ಲ ಅಂದ್ರು. ಬಟ್ ನಾನು ಆದ್ರೂ ಹೇಳ್ದೆ, ಸರ್ ನಾನು ಬಂದ್ಬಿಟ್ಟು ಬರೀ ನಮ್ಮನ್ ಶೂಟ್ ಮಾಡ್ಕೊಂತೀನಿ, ನಿಮ್ ಯಾರನ್ನೂ ಮಾಡಲ್ಲ ಅಂತ. ಸೊ ಅದಕ್ಕೆ ಅವ್ರು ಓಕೆ ಪರವಾಗಿಲ್ಲ ಅಂದಿದ್ದಾರೆ, ನೋಡೋಣ. ಸೊ ಮೊದ್ಲು ಇದು ಏನಿದು, ಇದನ್ನು ಟವಲ್ ಕೊಟ್ಟವ್ರು ಗುರು, ಇದ್ರಲ್ಲ ಎಲ್ಲದನ್ನು ಒರೆಸ್ಬೋದು, ಪರವಾಗಿಲ್ಲ. ಅಂಡ್ ಈಗ ನಮ್ಗೆ ಫಸ್ಟ್ ಫಸ್ಟ್ ಕಾರ್ನ್ ಕೊಟ್ಟಿದ್ದಾರೆ, ನೋಡ್ಬೋದು. ಸೊ ನನ್ಗೆ ದಿಲೀಪ್ಗೂ ಅಷ್ಟೇ. ಸೊ ಪ್ಲೀಸ್ ಪ್ಲೀಸ್ ನೋಡಿ, ಬೆಂಕಿ ತಗೊಂಬಂದಿಟ್ರು, ಇದೆ barbecue. ಯಾರ್ಯಾರು ಗೊತ್ತಿರಲ್ಲ ಅವ್ರಿಗಂತ ತೋರಿಸ್ತಾ ಇದೀನಿ. ತುಂಬಾ ಜನ ಏನ್ ನಾನ್ ನೋಡಿದೀನಿ ಹಂಗೆ ಹಿಂಗೆ ಅನ್ಬೋದು, ನೋಡಿದ್ರೆ ಖುಷಿ ಗುರು, ಗೊತ್ತಿಲ್ಲದೆ ಇರೋರು ತೋರಿಸ್ತಾ ಇದೀವಿ. ಹ್ಮ್ ಆಕ್ಚುಲಿ ಚೆನ್ನಾಗೇ ಇದೆ ಅದು. ನಾನು ಮನೆಯಲ್ಲಿ ಹಿಂಗೆ ಮಾಡ್ತೀನಿ. ಕುತ್ಕೊಂಡಿದ್ದ ಕೇಳ್ತಾರೆ, ನೀವು ವೆಜ್ ತಿಂತೀರಾ ನಾನ್ ವೆಜ್ ಅಂತ. ನಾನ್ ವೆಜ್ ಅಂತ ಹೇಳ್ತೀವಿ. ಆವಾಗ ಇಲ್ಲಿ ಬಿಸಿ ಬಿಸಿಯಾಗಿ ಪ್ರಾನ್ಸು, ಫಿಶ್, ಮಟನ್ ಕೊಡ್ತಾರ ದಿಲೀಪ ಅವರು?
ಸೀಖ್ ಕಬಾಬ್.
ಸೀಖ್ ಕಬಾಬ್ ಕೊಡ್ತಾರೆ. ಸೀಖ್ ಕಬಾಬ್ ಎಲ್ಲ ಲಿಮಿಟೆಡ್ ಆಗಿರುತ್ತೆ. What is this?
Chilli potato sir.
Chilli potato. ಇದಕ್ಕೆ ಆಕ್ಚುಲಿ ಹೇಳ್ಬೇಕಂದ್ರೆ ಚಿಕ್ಕ ಚಿಕ್ಕದು ಪೊಟ್ಯಾಟೊ ಬರುತ್ತಲ್ಲ, ಬೇಬಿ ಪೊಟ್ಯಾಟೋಸ್, ಅದನ್ನ ಡೈರೆಕ್ಟ್ ಆಗಿ ಅದ್ ಹೆಂಗೋ ಸುಡ್ತಾರೆ. ಸುಟ್ಬಿಟ್ಟು ಅದ್ರ ಮೇಲೆ ಅದನ್ನೇನೋ ಮೇವೆಲ್ಲ ಹಾಕ್ಬಿಟ್ಟು ಕೊಡ್ತಾರೆ. ಮೇಲೆ ಇರೋಗಡೆ ಮೇಲೆಗಡೆ ಇರೋ ಸಿಪ್ಪೆ ಕೂಡ ತೆಗಿಯಲ್ಲ, ಅದು ಟೇಸ್ಟ್ ಚೆನ್ನಾಗಿ ಇರುತ್ತೆ.
Chicken seekh.
Yeah thank you. ನೋಡಿ ಇವಾಗ ಅವರೇ ಚಿಕನ್ ಸೀಖ್ ಕಬಾಬ್ ತಗೊಂಬಂದ್ ಕೊಟ್ಬಿಟ್ಟು ಹೋದ್ರು. ಕೇಳಿದ್ರೆ ಜಾಸ್ತಿ ಆಗ್ತಾ ಇರ್ತಾರೆ, ಮದ್ವೆ ಊಟ ತರನೇ. ಆದ್ರೆ ಇಲ್ಲೇನಂದ್ರೆ ದುಡ್ಡು ಕೊಡ್ಬೇಕಷ್ಟೇ. ತಗೊಂಬಂದ್ ತಗೊಂಬಂದ್ ಹಾಕ್ಬಿಟ್ಟು ಹೋಯ್ತಾನೆ ಇರ್ತಾರೆ ಗುರು. ನಾವೇ ಸಾಕು ಸಾಕು ಅನ್ಬೇಕು. ತುಂಬಾ ದಿನ ಆಯ್ತು ಒಂದ್ ಕಂಟೆಂಟ್ ಕೊಟ್ಟು, ಸೊ ನಿಮ್ಗೆಲ್ಲರಿಗೂ ಕಂಟೆಂಟ್ ಕೊಡೋಣ ಅಂತ ಮಾಡ್ತಾ ಇದೀನಿ. ಹೆಂಗ್ ತಿನ್ಬೇಕಂದ್ರೆ ಈ ನೈಫ್ ಎತ್ಕೊಬೇಕು.
ಹೌದು ಹೌದು.
ಇವರು ಎಡ್ ಕೈಯಲ್ಲಿ ತಿನ್ಬೇಕು ಅಂತ ಹೇಳ್ತಾರೆ. ಎಡ್ ಕೈಯಲ್ಲಿ ಫೋರ್ಕ್ ಇರ್ಬೇಕು, ಬಲಗೈಯಲ್ಲಿ ಚಾಕು ಇರ್ಬೇಕು. ಏನಾದ್ರು ಟೇಬಲ್ ಮ್ಯಾನರ್ಸ್ ಅಂತೆ. ಇದಕ್ಕೆ ಏನಕ್ಕೆ ನೀವು ಚಟ್ನಿ ಹಾಕೊಂತ ಇರೋದು?
ಸೀಖ್ ಕಬಾಬ್.
ಸೀಖ್ ಕಬಾಬ್ ಚಟ್ನಿ ಇದ್ರೆ ಚೆನ್ನಾಗಿರುತ್ತಾ?
ಟ್ರೈ ಮಾಡ್ತಾ ಇದೀವಿ.
ಟ್ರೈ ಮಾಡ್ಬಿಟ್ಟು ಹೇಳ್ಬೇಕು ಹೆಂಗಿರುತ್ತೆ ಅಂತ.
ಆವರೇಜ್ ಆಗಿದೆ, ಹಸಿರು ಏನಿದೆ. ಹೌದಾ, ಹಂಗೆ ಸಪ್ರೇಟ್ ಆಗಿ ಚೆನ್ನಾಗಿದೆ.
ಹ್ಮ್ ಸೊ ನಮ್ ಪ್ಲೇಟ್ ಅಲ್ಲಿ ಇರೋದನ್ನೆಲ್ಲದನ್ನ ನಾನು ಮುಗಿಸಿದ್ದಾಯ್ತು. ಒಂದೇ ಒಂದು ಡ್ರಮ್ ಸ್ಟಿಕ್ ಇದೆ, ಲೆಗ್ ಪೀಸು. ಸೊ ಈಗ ಏನೇನಿದೆ ಗುರು, ಹೆಂಗೆಂಗೋ ಇಟ್ಬಿಟ್ಟಾರೆ. ಒಂದು ಪ್ರಾನ್ಸ್ ಇದನ್ನ ತಗೊಂಡು ಈ ತರದೊಂದು ಕೊಟ್ಟಿರ್ತಾರೆ. ಇದು ಫೋರ್ಕ್ ತರನೇ, ಬಟ್ ಎರಡೇ ಎರಡು ಇದಿರುತ್ತೆ ನೋಡಿ. ಇದನ್ನ ಇಲ್ಲಿ ಹಾಕೊಂಡು ಬರೀ ಕ್ರಿಸ್ಪಿ ಕಾರ್ನ್ ತಿನ್ಸಿದ್ರೆ ಎಷ್ಟು ಅಂತ ತಿನ್ನೋಣ. ಸ್ವಲ್ಪ ಪನ್ನೀರು ನೋಡೋಣ, ವೆಜ್. ಬರೀ ನಾನ್ ವೆಜ್ ತಿಂದ್ರೆ ಹೆಂಗೆ? ನಮ್ ವೆಜಿಟೇರಿಯನ್ ಸಬ್ಸ್ಕ್ರೈಬರ್ಸ್ಗೂ ತೋರಿಸ್ಬೇಕಲ್ಲ. ಮಶ್ರೂಮ್ ಇದೆ, ಮಶ್ರೂಮ್ ದಿಲೀಪ್ ನೀವೇನ್ ಟ್ರೈ ಮಾಡಿದ್ದು?
ಹಾ,
ತೆಗಿ ಕೈ ಸುಟ್ಬಿಡ್ಲಾ?
ಈಗ ಜಾರ್ಕೊಂಡು ಹೋಗ್ತಿದೆ, ಜಾರ್ಕೊಂಡು ಹೋಗ್ತಿದೆ.
ಹ್ಮ್ ಸೊ ಆಕ್ಚುಲಿ ಈಗ ಪ್ರಾನ್ಸ್ ತಗೊಂಡಿದೀನಿ, ಕೈಯಲ್ಲೇ ತಿನ್ನೋದು ಗುರು ಇದನ್ನೆಲ್ಲ. ಏನು ಆ ಚಾರ್ಕೋಲ್ ಫ್ಲೇವರ್ ಇರುತ್ತಲ್ಲ ಬಿದ್ಲು, ಆ ಫ್ಲೇವರ್ ಬರ್ತಾ ಇದೆ. ನಮ್ಗೆಲ್ಲ ಏನಂದ್ರೆ ಕೈಯಲ್ಲಿ ತಿನ್ನಿಲ್ಲ ಅಂದ್ರೆ ಹೊಟ್ಟೆ ತುಂಬಲ್ಲ. ಏನಂತ ದಿಲೀಪ್ ನೀನು?
ಹೌದು ಹೌದು, ನಿಜ.
ಅಷ್ಟೇ, ಯಾವ್ದಾವ್ದನ್ನ ಫೋರ್ಕಲ್ಲಿ ತಿನ್ಬೇಕು ಅದ್ರ ನಾನೆಲ್ಲ ತಿನ್ನೋಣ.
ಮಶ್ರೂಮ್ ಅಷ್ಟಕ್ಕಷ್ಟೇ ಇದೆ, ಅಷ್ಟೊಂದು ಏನೋ ಸುಮ್ನೆ ಮಸಾಲೆ ಹಾಕ್ಬಿಟ್ಟು ಸುಟ್ಟಿದಾರೆ ಅಷ್ಟೇ. ಪನ್ನೀರು ಅಷ್ಟೇ, ನಂಗೇನು ಅಷ್ಟೊಂದು ಫ್ಲೇವರ್ಫುಲ್ ಅನ್ಸಿಲ್ಲ. ಸೊ ನಮ್ಮ ವೆಜ್ ಸಬ್ಸ್ಕ್ರೈಬರ್ಸ್ ಯಾರಾದ್ರು ಇದ್ರೆ ನಿಮ್ಮೆಲ್ಲರಿಗೂ ಅಷ್ಟು ಟೇಸ್ಟ್ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ ನನ್ಗೆ ನಿಜವಾಗ್ಲು, ಬಟ್ ನಾನ್ ವೆಜ್ ತುಂಬಾ ಟೇಸ್ಟಿ ಆಗಿದೆ. ಈಗ ಫಿಶ್ ಹಾಕೊಂಡಿದೀನಿ, ಮತ್ತೆ ಚಿಕನ್ ಇದೆ, ಚಿಕನ್ ತಗೊಂತಾ ಇದೀನಿ. ಫಿಶ್ ಪ್ರಾನ್ಸ್ ಅಂದ್ರೆ ಹೆವಿ ಇಷ್ಟ, ಬಟ್ ಈಗ ಸಮ್ಮರ್ ಎಲ್ಲ ಜಾಸ್ತಿ ಆಗಿರೋದ್ರಿಂದ ಈ ಫಿಶ್ ಪ್ರಾನ್ಸ್ ತಿಂದ್ರೆ ಭಯ, ಎಲ್ಲಿ ಹೀಟ್ಗೆ ಫುಲ್ ಇದಾಗುತ್ತೆ ಅಂತ. ಇವಾಗ್ಲೇ ನಾರ್ಮಲಿ ಹೀಟ್ಗೆ ಇರಕ್ ಆಗ್ತಾ ಇಲ್ಲ ಫಿಶ್ ಪ್ರಾನ್ಸ್, ಬಟ್ ಇಷ್ಟ ಏನ್ ಮಾಡಕ್ಕಾಗತ್ತೆ. ಇದು ಫಿಶ್ ಇವ್ರು ಕೊಟ್ಟಿರೋದು ಬಾಯಲ್ಲಿ ಇಟ್ಟಿತ್ತೆ. ನಾನು ಆಕ್ಚುಲಿ ಮೊದ್ಲೇ ತಿಂದಿರೋದ್ರಿಂದ ಮೊದ್ಲೇ ಬಾಯಲ್ಲಿ ಇಟ್ರೆ ಕರ್ಗುತ್ತೆ. ಇದನ್ನ ನೋಡೋಣ. ಹ್ಮ್ ಫಿಶ್ ಬಾಯಲ್ಲಿ ಇಟ್ಟಿದ್ದೆ ಕರ್ಗುತ್ತೆ ಗುರು. ಮೊದ್ಲೇ ಓವರ್ ನೈಟ್ ಮ್ಯಾರಿನೇಷನ್ ಏನಾದ್ರು ಮಾಡ್ತಾರೆ ಏನೋ ಗೊತ್ತಿಲ್ಲ. ಮಸಾಲೆನೂ ತುಂಬಾ ಚೆನ್ನಾಗಿರ್ದಿದೆ. ಈಗ ಚಿಕನ್ ತಗೊಂತಾ ಇದೀನಿ. ನಾವು ನೋಡಿ ಇವರು ಸ್ವೀಟ್ದು ಉಪ್ಪಿನಕಾಯಿ ಏನೋ ಇಟ್ಟಿದ್ದಾರೆ, ಅದರಲ್ಲಿ ಚಿಕನ್ ಡಿಪ್ ಮಾಡ್ಕೊಂಡು ತಿಂತಾ ಇದೀವಿ. ಆಕ್ಚುಲಿ ಟೇಸ್ಟ್ ತುಂಬಾ ಚೆನ್ನಾಗಿದೆ. ಸೊ ಫ್ಯಾಮ್ ನೋಡಿ ಇಲ್ಲಿ ಇದು ಬಂದ್ಬಿಟ್ಟು ಪೈನಾಪಲ್, ಇದು ಬಂದ್ಬಿಟ್ಟು ವಾಟರ್ ಮೆಲನ್. ಇದನ್ನು ನಾವು ಆವಾಗಿಂದ ನಾನ್ ವೆಜ್ ಹೇಗ್ ತಿಂದ್ರು ಅದೇ ತರಾನೇ barbecue ಮಾಡ್ಕೊಡ್ತಾರೆ. ಬಟ್ ಆಕ್ಚುಲಿ ತುಂಬಾ ಟೇಸ್ಟ್ ಆಗಿರುತ್ತೆ. ಹ್ಮ್ ತುಂಬಾ ಟೇಸ್ಟಿ ಆಗಿದೆ ಹೇಳ್ಬೇಕಂದ್ರೆ. ಇವಾಗ ಪೈನಾಪಲ್ ಟೇಸ್ಟ್ ಮಾಡೋಣ. ನಿಮ್ಗೆ ಕಾಣಿಸ್ತಿದೆಯಲ್ಲೋ ಗೊತ್ತಿಲ್ಲ, ಪೈನಾಪಲ್ಗೆ ಚಂದಾಗ ಅದೇನೋ barbecue ಮಸಾಲ ಹಾಕಿದ್ದಾರೆ. ಸೊ ಹೊರಗಡೆಯಿಂದ ಸ್ಪೈಸಿ ಆಗಿರುತ್ತೆ, ಒಳಗಡೆ ಸ್ವೀಟ್ ಆಗಿ ಎಷ್ಟು ಚೆನ್ನಾಗಿರುತ್ತೆ. ಹ್ಮ್
ಬರ್ತಡೆ.
ಸೊ ಫ್ಯಾಮ್ ಇಷ್ಟೊತ್ತು ಅಲ್ಲೆಲ್ಲ ಕುತ್ಕೊಂಡು ನಾನು ದಿಲೀಪ ಸರಿಯಾಗಿ ತಿಂದ್ರಿ. ಅಲ್ಲಿ ಬರ್ತಾ ಇರೋದೆಲ್ಲ ತಿಂದು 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 ಆಲ್ರೆಡಿ ಬೋರ್ ಆಗ್ಬಿಟ್ವಿ. ಅಂಡ್ ಆಲ್ರೆಡಿ ಆಕ್ಚುಲಿ ಫುಲ್ ಆಗಿದೆ, ಬಟ್ ಇನ್ನು ತಿನ್ನೋದಕ್ಕೆ ಟ್ರೈ ಮಾಡೋಣ ಅಂತ ಈ ಕಡೆ ಬಂದಿದ್ದೀರಿ. ಕ್ವೇರ್ ಇದೆಯಂತೆ, ಬನ್ನಿ. ಇದು ಮೊಲ ಡಕ್ಕು ಇದೆಯಂತೆ, barbecue chicken, barbecue fish. What is this?
ಓ, ಸ್ಕ್ವಿಡ್ ಅಂಡ್ ಆಕ್ಟೋಪಸ್ ಬೇರೆ ಇದೆಯಂತೆ. Duck for me and white. So actually ನಾನು ಡಕ್ ಸೆಲೆಕ್ಟ್ ಮಾಡ್ಕೊಂಡಿದೀನಿ. ದಿಲೀಪ ಬಂದ್ಬಿಟ್ಟು, ಏನ್ ದಿಲೀಪ್ ನೀನು? ರ್ಯಾಬಿಟ್, ರ್ಯಾಬಿಟ್ ಪಾಪ ಚಿಕ್ಕ ಮೊಲ, ಅದನ್ನು ಬಿಡಲ್ಲ ದಿಲೀಪ್. ನೋಡ್ರಿ, ಹೇಳೋದ್ ಹೇಳ್ಬಿಟ್ಟು ಹೆಂಗ್ ಹೋಗ್ತಾರೆ. ಓ, ಇಲ್ಲಿ ಬರ್ಡೇ ಅಂದ್ರೆ ಸಾಕು, ಅವರೇ ಒಂದ್ ಕೇಕ್ ತಗೊಂಡ್ಬಂದ್ಬಿಟ್ಟು ಕಟ್ ಮಾಡಿಸ್ತಾರೆ. ಅದಕ್ಕೆಲ್ಲ ಏನ್ ಎಕ್ಸ್ಟ್ರಾ ಏನ್ ಚಾರ್ಜ್ ಮಾಡೋದಿಲ್ಲ. ತುಂಬಾ ಜನ ಸುಳ್ ಸುಳ್ಳು ಹೇಳ್ಕೊಂಡು ಬರ್ಡೇ ಅಂದ್ಬಿಟ್ಟು ಕೇಕ್ ಕಟ್ ಮಾಡ್ಕೊಂತಾರೆ. ಇಲ್ಲ ನಾಳೆ ಅಂತ ಹೇಳ್ಬಿಟ್ಟು ಕೇಕ್ ಕಟ್ ಮಾಡಿಸ್ತಾರೆ. ಇಲ್ಲ ಆಗೋಗಿ ಯಾವಾಗೋ ಆಗೋಗಿ ಒಂದ್ ತಿಂಗ್ಳು ಆಗಿದ್ರುನು ನನ್ ಬರ್ಡೇ ಅಂತ ಹೇಳ್ಬಿಟ್ಟು ಕಟ್ ಮಾಡಿಸ್ಕೊಂತಾರೆ. ಅವ್ರೆಲ್ಲಾರ್ಗುನು ಒಂದೊಂದು ಇದ್ ಕೊಡ್ತಾರೆ ನೋಡಿ, ಅಲ್ಲೊಬ್ರು ತಲೆಗೆ ಕ್ರೌನ್ ಹಾಕೊಂಡ್ ಅವ್ರು ನೋಡ್ರಿ, ಅದೇ ತರ ಒಂದ್ ಕೊಡ್ತಾರೆ. ದಿಲೀಪ್ ಅವ್ರು ಆರ್ಡರ್ ಮಾಡಿದ್ದಂಗೆ ಡಕ್ ಬಂದಿದೆ, ಅದೇನೋ ಮಾಡ್ಕೊಟ್ಟವ್ರೆ.
ರಾಬಿಟ್ ರಾಬಿಟ್ ನಿಂದ
ಹಾ ಸಾರಿ, ಡಕ್ ರ್ಯಾಬಿಟ್ ಅವ್ರದ್ದು. ನಂದು ಇವಾಗ ಕೊಟ್ಬಿಟ್ಟೋದ್ರು ಡಕ್ಕು. ಚೆನ್ನಾಗಿದ್ರೆ ಮಾತ್ರ ತಿಂತೀನಿ, ಇಲ್ಲಾಂದ್ರೆ ನಿಜ ತಿನ್ನಲ್ಲ ಗುರು. ನೋಡಕ್ ಯಾಕೋ ನಂಗೆ ಯಾಕೋ ನೆಗೆಟಿವ್ ಥಾಟ್ಸ್ ಬರ್ತಾ ಇದೆ. ದಿಲೀಪ್, ನೀವು ತಿನ್ಬಿಟ್ಟು ಹೇಳಿ ಫಸ್ಟ್ ಹೆಂಗಿದೆ ಅಂತ.
ಸ್ವಲ್ಪ ಪಾದಾಡಿದೆ,
ನಾನು ಅದಕ್ಕೆ ತಿನ್ನಲ್ಲ ಅಂದಿದ್ದದು. ಅಂಡ್ ಪಾಪ ಅದು ಎಷ್ಟು ಏನದು ರ್ಯಾಬಿಟ್ ನೋಡಿದ್ರೆ ಎಲ್ರಿಗೂ ಎಷ್ಟು ಇಷ್ಟ ಆಗುತ್ತೆ ನೋಡಿ. ಅಯ್ಯೋ ಪಾಪ, ಒಂದು ಸಾಧು ಪ್ರಾಣಿ ಅಂತೀವಿ, ಆ ಪ್ರಾಣಿ ಹೆಂಗ್ ತಿಂತಾ ಇದಾರೆ ನೋಡ್ರಿ ನಮ್ Dilip.
ಅದಕ್ಕೆ ನಾವು ತಿನ್ನೋದು. We are against world, we are against world.
We are against the world ಅಂತೆ. Not me ಅಪ್ಪ, ದಿಲೀಪ್ ಮಾತ್ರ. ನಾನು ಡಕ್ಕು ಟೇಸ್ಟ್ ನೋಡ್ತಾ ಇದ್ದೀನಿ, ನೋಡೋಣ. ಆಕ್ಚುಲಿ ಸ್ವಲ್ಪ ಚೈನೀಸ್ ಟೇಸ್ಟ್ ಹೊಡಿತಾ ಇದೆ, ಬಟ್ ತುಂಬಾ ಚೆನ್ನಾಗಿದೆ. ಸೂಪ್ಗಳಲ್ಲಿ ಏನೇನೋ ಇದೆ ಗುರು, ಲೆಮನ್ ಕೊರಿಯಂಡರ್ ಅಂತೆ, ಟೊಮೆಟೊ ಧನಿಯಾ ಅಂತೆ. ಇದೆಲ್ಲ ಒಳಗಡೆ ಹಾಕೊಂಡ್ ತಿನ್ನಕ್ಕೆ. ಇದೆಲ್ಲ ನಾನ್ ವೆಜಿಟೇರಿಯನ್. ಎಸ್ ನೋಡಿ, ಚಿಕನ್ ಬಿರಿಯಾನಿ ತಗೊಂಡಿದ್ದಾನೆ ದಿಲೀಪ. ಚಿಕನ್ ರೈಸ್ ಅಂತ ಚಿಕನ್ ಅಂತ ನಮ್ಗೆ ಯಾವ್ದು ಬೇಕಾಗಿಲ್ಲ ಗುರು. ಸೊ ನೀವು ನೋಡ್ಬೋದು, ದಿಲೀಪ್ ಅವರು ಚಿಕನ್ ಬಿರಿಯಾನಿ ತಂದ್ರು, ಅದೇನೋ ಮಟನ್ ರೋಗನ್ ಜೋಶ್ ತಂದ್ರು. ಅದ್ರ ಜೊತೆ ಇನ್ನೂ ಸ್ವಲ್ಪ ವೈಟ್ ರೈಸ್ ಏನಾದ್ರು ಹಾಕೊಂಡ್ರೆ ಚೆನ್ನಾಗಿರೋದು ಅವ್ರಿಗೆ. ಬಟ್ ನಾವು ಫಿಟ್ನೆಸ್ ಇಂಡಸ್ಟ್ರಿದಲ್ಲಿ ಇರುವಾಗ ಇದನ್ನೆಲ್ಲ ನಿಮ್ಗೆ ತೋರಿಸಿದ ಅಂದ್ರೆ ಹಿಂಗೆ ಸ್ವೀಟ್ ಸ್ವೀಟ್ ಕಾರ್ನ್ ತಗೊಂಡಿದ್ದೀನಿ, ಕ್ಯೂಕಂಬರ್ ತಗೊಂಡಿದ್ದೀನಿ, ಸ್ವಲ್ಪ ಮೊಸರನ್ನ, ಸ್ವಲ್ಪ ಪಾಸ್ತಾ. ಸ್ವಲ್ಪ ಟೇಸ್ಟ್ ನೋಡು, ನಂಗೆ ಯಾಕೋ ಇಷ್ಟ ಆಗಿಲ್ಲ, ಒಂಥರ ಇದೆ. ಜ್ಯೂಸ್ ಕುಡ್ದು ಸೊ ಫ್ಯಾಮಿಲಿ ನೋಡ್ತಾ ಇರ್ತೀರ ಮೊಸರನ್ನ, ನಿಜವಾಗ್ಲೂ ಒಂಥರ ಅನ್ಸ್ತು ನಂಗೆ, ಏನ್ ಕೆಟ್ಟೋಗಿದೆ ಇಲ್ಲ ಏನೋ ಗೊತ್ತಿಲ್ಲ, ಟೇಸ್ಟ್ ತುಂಬಾ ಕೆಟ್ಟದಾಗ ಅನ್ಸ್ತು. ಅದ್ಬಿಟ್ಟು ಈ ಪಾಸ್ತಾ ನಂಗೆ ಏನ್ ಅಷ್ಟೊಂದು ಇಷ್ಟ ಆಗಿಲ್ಲ. ಇನ್ನು ಸೌತೆಕಾಯಿ ತಿಂದೆ, ಅದ್ಬಿಟ್ರೆ ಇನ್ನು ಸ್ವೀಟ್ ಕಾರ್ನ್ ತಿಂತಾ ಇದೀನಿ. ಅಂಡ್ ನೆಕ್ಸ್ಟ್ ಡೆಸರ್ಟ್ ಇದೆ, ಅದನ್ನು ತೋರಿಸ್ತೀನಿ. ನಾನು ಸ್ವೀಟ್ ತಿನ್ನಲ್ಲ, ನಮ್ಮ ಅಕ್ಕ ಒಬ್ರ ಹತ್ರ ಕಾಂಪಿಟೇಷನ್ ಹಾಕಿದೀನಿ, ಅದರಿಂದ ಬರೀ ದಿಲೀಪ್ ತಿನ್ನೋದನ್ನ ಮಾತ್ರ ತೋರಿಸ್ತೀನಿ ನಾನು ನಿಮ್ಮೆಲ್ಲರಿಗೂ. ದಿಲೀಪ್ ಏನೇನೋ ಕೇಕ್ ತಗೊಂತೀನಿ ಅಂದ, ಅದಕ್ಕೆ ಬಂದಿದ್ದೀರಿ. ಅದೇನೋ ಇಂದ್ರಾಣಿ ಅಂತ ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಇದು. ಇನ್ನ ಏನೇನೋ ಇದೆ ಸ್ವೀಟ್ಗಳು ನೋಡಿ. ಈ ತರ ಎಲ್ಲ ವೇಸ್ಟ್ ಮಾಡಕ್ ಬರ್ಬೇಡಿ, ಇಲ್ಲೆಲ್ಲ ಬಂದ್ಬಿಟ್ಟು ತಗೊಂಡು ನೀವಿಲ್ಲ ಅಂದ್ರೆ ಇನ್ನೊಬ್ರು ತಿಂತಾರೆ. ಇದೇನೋ ಕೇಕು ನೋಡಿಲ್ಲ, ಬಟ್ ಟ್ರೈ ಮಾಡಕ್ಕೂ ಇವಾಗ ಇಷ್ಟ ಇದೆ, ಬಟ್ ಮಾಡಲ್ಲ. ಪ್ರಾಮಿಸ್ ಅಂದ್ರೆ ಪ್ರಾಮಿಸ್, ತಿನ್ನಲ್ಲ ಅಂದ್ಬಿಟ್ಟು ಪ್ರಾಮಿಸ್ ಮಾಡಿದೀನಿ. ಪ್ರಾಮಿಸ್ ಅಂದ್ರೆ ಪ್ರಾಮಿಸ್ ನಮ್ದು. ನೋಡಿ ಇಲ್ಲಿ ಏನಿದು, ಇಲ್ಲಿ ಜಿಲೇಬಿ ಇದೆ, ಬಲುಬ್ ಜುಲಂ. ಇಲ್ಲಿ ಬ್ರೌನೀಸ್, ಬ್ರೌನೀಸ್ ಜೊತೆ ಚಾಕ್ಲೇಟ್ ಹಾಕ್ಬಿಟ್ಟು ಕೊಡ್ಬೋದು ನನ್ಗೆ ಗೊತ್ತಿರಂಗೆ. ಅದ್ ಬಿಟ್ಟು ಬೇರೆ ಇಲ್ಲೇನೋ ಇದೆ ಗುರು, ಇದೆಲ್ಲ ನಾರ್ತ್ ಇಂಡಿಯನ್ ಸ್ವೀಟ್ ನಂಗೆ ಗೊತ್ತಾಗ್ತಾ ಇಲ್ಲ. ಹಾ, ಅದ್ ಬಿಟ್ಟು ಇಲ್ಲಿ ಚಿಕ್ಕ ಚಿಕ್ಕ ಗುಲಾಬ್ ಜಾಮೂನ್ ಇದೆ, ಅಂಗೂರಿ ಗುಲಾಬ್ ಜಾಮೂನ್ ಅಂತ ಇದು. ಇದು ಮೂಂಗ್ ದಾಲ್ ಅಲ್ವಾ? ನೋಡಿ ದಿಲೀಪ್ ಏನೋ ಐಸ್ ಕ್ರೀಮ್ ಹೇಳಿದಾನೆ, ಅದನ್ನ ಮಾಡ್ತಾವ್ರ ಅವರು. ಸೊ ಅವ್ರು ಮೊದ್ಲೇ ಮಾಡಿಟ್ಟಿರ್ತಾರೆ, ಆದ್ರೂ ನಾನ್ ಕೇಳ್ದೆ ಒಂದ್ ಮಾಡ್ಬಿಟ್ಟು ತೋರ್ಸ್ರಿ ಅಂತ. ಸೊ ವಿಡಿಯೋಗೋಸ್ಕರ ನಾನ್ ಮಾಡಿ ತೋರಿಸ್ತೀನಿ ಅಂದ್ರು. ಸೊ ಇಲ್ಲಿರೋ ಸ್ಟಾಫ್ ಎಲ್ಲಾದ್ರಲ್ಲೂ ಲೈಕ್ ತುಂಬಾ ಸಪೋರ್ಟ್ ಸಪೋರ್ಟಿವ್ ಆಗಿದ್ದಾರೆ. ಅಂಡ್ ಲಾಸ್ಟ್ ಅಲ್ಲಿ ನಾವು ಟಿಪ್ಸ್ ಕೊಟ್ರೆ ಯಾರು ತಗೊಳಲ್ಲ ಗುರು, ಇಲ್ಲೆಲ್ಲ ಮುಟ್ಟದೇ ಇಲ್ಲ ಅಂತಾರೆ. ಕೋಟಿ ರೂಪಾಯಿ ಕೊಟ್ರು ಟಿಪ್ಸ್ ಮುಟ್ಟಲ್ಲ ಅವರು. ಇದು
ಅದು ಸ್ವೀಟ್ ಬಿಡಾಗೆಲ್ಲ ಬರುತ್ತಲ್ಲ, ಅದನ್ನೇನೋ ಹಾಕ್ತಾ ಇದಾರೆ ಅವರು. ಗುಲ್ಕನ್ ಹಾಕ್ದಂಗಿದ್ರು. ಬಂತು ಟೂಟಿ ಫ್ರೂಟಿ.
ನಾನ್ ಸ್ವೀಟ್ ತಿನ್ನಲ್ಲ ಅಂದಿದ್ದೀನಲ್ಲ. ಬಾ. ಏಕ್ ಏಕ್ ಮಲೈ ಪಿಸ್ತಾ ಪಿಸ್ತಾ. ಸೊ ಫ್ಯಾಮ್, ಸೊ ನಾನು ದಿಲೀಪ್ ಅವರೆಲ್ಲ ಬಂದ್ವಿ, ಇಲ್ಲಿ ತಿಂದ್ವಿ, ಚೆನ್ನಾಗ್ ತಿಂದ್ವಿ. ಅಂಡ್ ತುಂಬಾ ಇಷ್ಟ ಆಯ್ತು ಇಲ್ಲಿ, ಯಾವಾಗ್ಲೂ ಇಷ್ಟ ಆಗೋ ತರನೇ. ಬಟ್ ಯಾವಾಗ್ಲೂ ಇರೋ ತರ ಈ- ಅಷ್ಟೊಂದು ವೆರೈಟೀಸ್ ಇವತ್ತು ಇರ್ಲಿಲ್ಲ ಅಂತ ನಮಗ ಅನಿಸ್ತು. ಟೇಸ್ಟ್ ಯಾವಾಗ್ಲೂ ಇರೋ ತರನೇ ಇದೆ, ಚೆನ್ನಾಗಿದೆ. ಅಂಡ್ ದಯವಿಟ್ಟು ಇಲ್ಲೆಲ್ಲ ಯಾರೇ ಬರೋಗಿದ್ರುನು ಆ ಊಟನ ವೇಸ್ಟ್ ಮಾಡಕ್ ನೋಡ್ಬೇಡಿ. ನಾವೆಲ್ಲರೂ ಊಟನ ಆ, ಅನ್ನನ ದೇವ್ರ ತರ ನೋಡ್ತೀವಿ, ತಾಯಿ ತರ ನೋಡ್ತೀವಿ. ಸೊ ತುಂಬಾ ಜನ ಇಲ್ಲಿ ಬಂದು ಊಟ ಪ್ಲೇಟ್ ಅಲ್ಲೆಲ್ಲ ಹಾಕೊಂಡ್ ವೇಸ್ಟ್ ಮಾಡ್ತಾರೆ. ಸೊ ಆತರ ಮಾಡಕ್ ಹೋಗ್ಬೇಡಿ. ಸೊ ಫ್ಯಾಮ್, ಎ ಬಿಸ್ ಬಂದು ಹೊಟ್ಟೆ ತುಂಬಾ ಹೊಟ್ಟೆ ಒಡ್ದೋಗೋ ತರ ತಿಂದಿದೆ ತಿಂದಿದೀವಿ ನಾನು ದಿಲೀಪ. ಅಂಡ್ ಸೊ ಯಾ ಫ್ಯಾಮ್, ಇದಾಗಿತ್ತು ಇವತ್ತಿನ ವ್ಲಾಗ್. ಸೊ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೆ ಮುಲಾಜೆ ಇಲ್ಲದೆ ಅನ್ಲೈಕ್ ಮಾಡಿ. ಸೊ ಇನ್ನೂ ಇಂಥ ಹೊಸ ಒಳ್ಳೆ ಒಳ್ಳೆ ವಿಡಿಯೋಗಳು ನಿಮ್ಗೆ ಬೇಕಾಗಿದ್ರೆ Jatayu vlogs Kannada YouTube channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮ host Ganesh Krishna with Dilip signing off.